Hey guys, welcome back to my channel MuttuKavya Vlogs. ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಮಸ್ತಾಗಿ ಸಸ್ತಾಗಿದ್ರ ಅಂತ ಭಾವಿಸ್ತೀನಿ.
ಮಸ್ತಾಗಿ ಸಸ್ತಾಗಿ.
ಫ್ರೆಂಡ್ಸ್, ಬರ್ರಿ, ಈಗ ನಾನು ವಿಡಿಯೋ ಈಗ ಸ್ಟಾರ್ಟ್ ಮಾಡೀನಿ. ಬೆಳಗ್ಗೆ 10:56 ಆಗೈತಿ, ಅಂದ್ರೆ 12 ಗಂಟೆ, ಸಾರಿ, 11 ಗಂಟೆ ಆಗೈತಿ ಈಗ. ಬರ್ರಿ, ಗೋಧಿ ಹಿಟ್ಟಿನ ದೋಸೆ ಮಾಡಾಕತ್ತೀನಿ ನಾ, ದೋಸೆ. ಓಕೆ ಫ್ರೆಂಡ್ಸ್, ಬರ್ರಿ, ಮಾಡ್ಕೋತನ ಸಿಗ್ತೇನಂತ ನಿಮ್ಗೆ. ಅವ್ರು ನೋಡ್ರಿ, ಎಲ್ಲರೂ ಅಡ್ಡಾಡಕತ್ ಬಿಟ್ಟಾರ. ಇಲ್ಲಿ ನೋಡ್ರಿ, ಒಬ್ಬ ತಾಟ್ ಹಿಡ್ಕೊಂಡ್ ಅಡ್ಡಾಡಕತ್ತಾನ. ಫ್ರೆಂಡ್ಸ್, ನೋಡ್ರಿ, ಇಲ್ಲೇ ನಾನು ದೋಸೆ ಮಾಡಾಕತ್ತೀನಿ. ಅದಕ್ಕೆ ನನ್ನ ಕೈ ಎಣ್ಣೆ ಮುಣಗಿರೋದ್ರಿಂದ ನಮ್ಮ ಕ್ಯಾಮ್ರಾಮ್ಯಾನ್ ಅವರು ಹಿಡ್ಕೊಂಡು ವಿಡಿಯೋ ಮಾಡಾಕತ್ತಾರ. ಬರ್ರಿ, ನೋಡ್ರಿ, ಎಲ್ಲಾರು ದಾಸಿ ತಿನ್ ಬರ್ರಿ ಅಂತೇಳಿ ಕರಿಯಾಕತ್ತೇನ್ರಿ ಈಗ. ಯಾಕಂದ್ರೆ ಹಿಂದಾಗಡೆ ಕರಿಯಾಕ ಆಗಂಗಿಲ್ಲ, ಯಾಕಂದ್ರೆ ಹೊಟ್ಟೆ ಹಸಿದು ಬಿಟ್ಟೈತಿ. ನಾವು ತಿನ್ನೋದ ಭಾಳ ಆಕತಿ. ಇಲ್ಲಿ ನೋಡ್ರಿ, ಇವ ಒಬ್ಬ ಕಾಡಾಕತ್ತಾನ. ಮಕ ತೋರಿಸ ಒಂದು ಅಂಡ್ರದೇವಿಂದ. ನಿನಗ ಹಾಕ್ತೇನೆ ಓ ಮಾರಾಯ, ತಡಿ. ಅವಂಗ ಹೊಟ್ಟೆ ಹಸದ್ ಬಿಟ್ಟತ್ರಿ, ಅದ್ರ ಸಲುವಾಗಿ ಆಗಲ್ಲಿಂದ ಬಡ್ದಾಡಕತ್ತಾನವ. ನಮ್ಮ ಸಂಗಿನ್ ಸರ್ ಒಬ್ರು ಬಂದಿದ್ರು, ಅದ್ರ ಸಲುವಾಗಿ ಸ್ವಲ್ಪ ಲೇಟ್ ಆಯ್ತು ನನ್ನ.
ಅದು ಅವರ ಸಂಗಿನ ಸರ್ ಬಂದಿರೋದು ನನ್ನ ವಿಡಿಯೋದಾಗ ಬರ್ತೈತಿ ನೋಡ್ರಿ, ಎಂಜಾಯ್ ಮಾಡ್ರಿ. ನನ್ನ ಒಂದು ಚಾನಲ್ BK ವ್ಲಾಗ್ಸಲ್ಲಿ ಬರ್ತೈತಿ ನೋಡ್ರಿ, ಎಂಜಾಯ್ ಮಾಡ್ರಿ, ಸಬ್ಸ್ಕ್ರೈಬ್ ಆಗ್ರಿ. ನೋಡದೇ ಇದ್ದವ್ರು ಸಬ್ಸ್ಕ್ರೈಬ್ ಆಗ್ರಿ, ಆಗದೆ ಪಕ್ಕದ ಬರ್ತಾ ಇರೋಂಥ ಬೆಲ್ ಐಕನ್ನ ಒತ್ತಿ ಆಮೇಲೆ ಕ್ಲಿಕ್ ಮಾಡಿಕೊಡ್ರಿ. ಈಕೆ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಕ್ಕೆ ಹೋಗ್ಬೇಡ್ರಿ ಅಂತ ಹೇಳೋದಿಲ್ಲ, ಈಕೆ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಆಗ್ರಿ ಅಂತ ಹೇಳ್ತಾ ದೋಸೆ ರೆಡಿ ಆಗಲಿ, ಆಮೇಲೆ ತಿನ್ನು ಮುಂದೆ ಸಿಗ್ತೇವಂತ.
ಹಾಯ್ ಫ್ರೆಂಡ್ಸ್, ಬರ್ರಿ, ಈಗ ನಾವು ಎಲ್ಲಿಗೆ ಹೊಂಟೇವಪ್ಪ ಅಂದ್ರ,
ಸೌಂಡ್ ಯಾಕೆ ಕಮ್ಮಕತ್ತಾರ?
ಬರ್ರಿ, ಈಗ ನಾವು ಎಲ್ಲಿಗೆ ಹೊಂಟೇವಪ್ಪ ಅಂದ್ರ ಸವದತ್ತಿಗೆ ಹೊಂಟೇವಿ. ಇಲ್ಲಿ ನೋಡ್ರಿ, ಅವರು ಗಾಡಿ ಹೊಡ್ಯಾಕತ್ತಾರ. ಇಲ್ಲಿ ನೋಡ್ರಿ, ನಮ್ಮ ಹೀರೋ ಕುಂತಾರ.
ಹೀರೋಯಿನ್ ಅಂತ ತಿಂದ ಉಂಡ ದಪ್ಪಾಗ ಹೇಳ್ರಿ ಅಂತಾರ ಅವ್ರು ಮೊದಲ. ಖರೆ ಅವ್ರ ಮಾತ ಅದಲ್ಲ, ಅದ್ರ ಸಲುವಾಗಿ ಅದ್ ಬ್ಯಾಡ್ರಿ, ಹೋಗ್ಲಿಗ. ಎದಕ್ಕಪ್ಪ ಹೊಂಟೇವ ಅಂದ್ರ ಒಂದ ಕೆಲ್ಸದ ಮ್ಯಾಲ ಹೊಂಟಿದ್ವಿ. ಅದಕ್ಕ ಅಲ್ಲಿ ಅದೇನ್ ಕೆಲಸ ಅಂತೇಳಿ ಅಲ್ಲಿ ಹೋದ್ಕೂಡ್ಲೆ ನಾ ನಿಮ್ಗ ಸವದತ್ತಿ ಮುಟ್ಟಿದ ಕೂಡಲೇ ಫಟ್ ಅಂತೇಳಿ ವಿಡಿಯೋ ಮಾಡಿ ತೋರಿಸ್ತೇನೆ ಅಂತ. ಓಕೆ, ಬರ್ರಿ ಈಗ ಹೋಗೋಣಂತ. ನಾವೀಗ ಎಲ್ಲದೇವಪ್ಪ ಅಂದ್ರ
ಹಿರೇಕುಂಬಿಯಾಗ
ತೋರ್ಸಾತೇನ್ ತಡಿ, ಅದು ಇದು ತೋರ್ಸಾಕತ್ತಿದ್ಯಾನ, ಕಾಣಿಸ್ಲಿಲ್ಲ ಅದು ಬಹು ಅಂತ. ಹಿರೇಕುಂಬಿ ಆಗದೇವಿ ಈಗ ನಾವ. ಹಿರೇಕುಂಬಿಯಿಂದ ಮತ್ತೆ ನೆಕ್ಸ್ಟ್ ಯಾವುದು? ಉಗುರುಗೊಳ. ಉಗುರುಗಳಿಂದ ನೆಕ್ಸ್ಟ್ ಏನದ? ಯಲ್ಲಮ್ಮ ಗುಡ್ಡ. ಯಲ್ಲಮ್ಮ ಗುಡ್ಡದಿಂದ ನೆಕ್ಸ್ಟ್ ಸವದತ್ತಿ. ಬರ್ರಿ, ಅಲ್ಲಿ ಹೋಗಿ ಸಿಗ್ತೇನೆ ನಾನು. ಓಕೆ ಫ್ರೆಂಡ್ಸ್, ಬರ್ರಿ ಈಗ. ಸಾರಿ, ನಾನು ಇದನ್ನ ಮಾಡಕ್ಕೆ ಅಲ್ಲಿ ವಿಡಿಯೋ ಮಾಡಕ್ಕೆ ಆಗಲಿಲ್ಲ ಸವದತ್ತಿ ಪ್ಯಾಟ್ಯಾಗ ಹೋದಾಗ. ಯಾಕಂದ್ರೆ ಅಲ್ಲೇ ಮಾಡ್ಬೇಕಂದ್ರೆ ಎಲ್ಲ ಫುಲ್ ಅಂಗಡಿ ಸಿಗಲ್ಲ ಆಗಿತ್ತು ನನಗೆ. ಅದ್ರ ಸಲುವಾಗಿ
ಬರ್ರಿ ಫ್ರೆಂಡ್ಸ್,
ಈಗ ಹೈವೇ ಏನಿದೆ ಸವದತ್ತಿ ಸ್ಟ್ರೇಟ್ ಹೋದ್ರ ಇನ್ನ ಸವದತ್ತಿ ಫುಲ್ ಇದೈತಿ. ಇಲ್ಲಿ ನೋಡ್ರಿ, ನಮ್ಮ ಹೀರೋ ಗಾಡಿ ಓಡ್ಸಾಕತ್ತಾರ. ಒಂದ್ ಹಾಯರ ಮಾಡವ್ರು ಪಾಪ. ಅಲ್ಲ, ಮತ್ತೆ ಹೆಂಗ್ ಹಿಡ್ಕೊಳ್ಳೋದು? ಹಿಂಗ ನೋಡ್.
ಬಂದ್ ಮಾಡವನ್ನ.
ಇದಕ್ಕ ಎದಕ್ಕಪ್ಪ ಅಂದ್ರೆ ನೋಡ್ರಿ ಇಲ್ಲಿ.
ಕಾಣತ್ತಿಲ್ಲ.
ತೋರಿಸ್ತೇನೆ ನಿಮ್ಗೆ. ಇಲ್ಲಿ ನೋಡ್ರಿ, ಇದು ಎದಕ್ಕಂತೇಳಿ ನಿಮ್ಗೆ ಗೊತ್ತಾಗಿರ್ಬೇಕೀಗ. ನಾಳೆ ಏನೈತಂದ್ರೆ ಸಂಕ್ರಮಣ ಐತಲ್ರಿ, ಅದಕ್ಕೆ ಮಾದ್ಲಿ ಮಾಡಾಕ ಹಿಟ್ಟು ನಾದಿಟ್ಟನಿ. ಅದು ಫುಲ್ ಅಂದ್ರೆ ಫುಲ್ ನೆನದು ಬಿಟ್ಟೈತಿ. ಈಗ ಮಾದ್ಲಿ ಮಾಡ್ಬೇಕು. ಇಲ್ಲಿ ನೋಡ್ರಿ, ಇವರು ಕುತ್ಕೊಂಡು ಏನೇನೋ ಎಡಿಟಿಂದ ಇದನ್ನ ನೋಡಾಕತ್ತಾರ ಯೂಟ್ಯೂಬದ್ದು. ಇವ್ನು ನೋಡ್ರಿ, ಆಟ ಆಡಾಕತ್ತಾನ್ರಿ ಇವ. ನೋಡ್ರಿ, ಇಲ್ಲಿ ಹೊಸ ಬ್ರಷ್ ತಂದು ಕೊಟ್ರೆ ಇವನ ಅಜ್ಜಿ ಇದರ ತಿಕ್ಕ್ಯಾಡಿ ಹೊಲಸು ಮಾಡಿಬಿಟ್ಟಾನ ನೋಡ್ರಿ ಇಲ್ಲಿ.
ಏ ಚೀ ಚೀ, ವೈಟ್. ಇಲ್ಲಿ ನೋಡ್ರಿ, ಇಲ್ದ ಬ್ರಷ್, ಹೊಸ ಬ್ರಷ್ ತಂದು ಕೊಟ್ಟಾಗಿಂದ ತಿಕ್ಕ್ಯಾಡಕತ್ ಬಿಟ್ಟಾನ.
ಒಂದು 2 ನಿಮಿಷ, 2 ನಿಮಿಷ, 1 ನಿಮಿಷ, 4 ನಿಮಿಷ, 4 ನಿಮಿಷ, 5 ನಿಮಿಷ, 6 ನಿಮಿಷ ಆಯ್ತು.
ಇಲ್ಲಿ ಅದಾನ ನೋಡ್ರಿ ಇದ್ದ ಇವನ್ ನೋಡ್ರಿ, ಇವನ್ ನೋಡ್ರಿ, ಇವನ್ ಕಟ್ಟಿರ್ರಿ, ಇವನ್ ಸಿಕ್ಕ್ರ ಎಲ್ಲಾರ
6 ನಿಮಿಷದ ವಿಡಿಯೋ ಆಗೈತೆ ನಂದೀಗ.
ಕಟ್ರಿ ಕಟ್ರಿ.
ಓಕೆ ಫ್ರೆಂಡ್ಸ್, ನೋಡ್ರಿ ಈ ವಿಡಿಯೋನ ಯಾರ್ಯಾರು ನೋಡಕತ್ತೀರಿ please like, share and subscribe ಮಾಡಿಕೊಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂತಂದರೆ ನಾವು ತುಂಬ ದಿನಗಳಿಂದ ಈ ಚಾನಲನ್ನು ಓಪನ್ ಮಾಡಿ ತುಂಬ ದಿನ ಆಯಿತು.
ವಾವ್,
ಅದಕ್ಕೋಸ್ಕರ ಈ ಚಾನಲ್ಲು ಗ್ರೋ ಆಗಬೇಕು ಅಂತೇಳಿ ನನ್ನ ಒಂದು ಇದನ್ನ ಇದೆ. ಅದಕ್ಕೋಸ್ಕರ ಪ್ಲೀಸ್ ನಿಮ್ಮ ಒಂದು ಸಪೋರ್ಟ್ ತುಂಬ ಬೇಕು. ಹಾಗೆ ನೀವೇನಾದರೂ ನಮ್ಮ ಇನ್ನೊಂದು ಚಾನಲ್ಗೆ ನೀವೇನಾದರೂ ಸಬ್ಸ್ಕ್ರೈಬ್ ಆಗಿಲ್ಲಪ್ಪ ಅಂತಂದ್ರೆ ಪಟ್ ಅಂತೇಳಿ ಹೋಗಿ ಸಬ್ಸ್ಕ್ರೈಬ್ ಆಗಿರಿ. ಈ ವಿಡಿಯೋ ಬಯೋದಾಗ ಅಥವಾ ಡಿಸ್ಕ್ರಿಪ್ಷನ್ ಒಳಗಡೆ ನಾವು ಏನು ಮಾಡಿರ್ತಪ್ಪ ಅಂತಂದ್ರೆ ನನ್ನ ಚಾನಲನ್ನು ಲಿಂಕನ್ನು ಪಿನ್ ಮಾಡಿರ್ತೀನಿ,
ಆ್ಯಡ್ ಮಾಡಿರ್ತೇವಿ.
ಹೋಗಿ ಚೆಕ್ ಮಾಡಿಕೊಡ್ರಿ.
ಎಸ್. ಹ್ಞೂ ಹ್ಞೂ
ನನ್ನ ವಿಡಿಯೋಸ್ಗಳು ನಿಮಗೆ ಹೇಗೆ ಅನ್ನಿಸ್ತವೆ ಅಂತೇಳಿ ನೀವು ಕೂಡ ನನ್ನ ಇದನ್ನು ನೋಡಿ ಲೈಕ್ ಮಾಡಿ, ನಿಮ್ಗೆ ಹೇಗೆ ಅನ್ನಿಸ್ತೈತೆ ಅಂತೇಳಿ. ನಾನು ಏನು ಮಾಡ್ತೀನಿ, ಏನು ಕೆಲಸ ಮಾಡ್ತೀನಿ ಅದೆಲ್ಲ ಇನ್ನು ಮುಂದೆ ಬರ್ತಾವ.
ಹ್ಞೂ ಹ್ಞೂ
ಯಾಕಂತಂದ್ರೆ ನಾವು ಫೇಕಾಗಿ ಅಂತೂ ಏನು ತೋರಿಸ್ಕೊಳಕ್ಕಾಗಲ್ಲ. ನಂದು ಏನು ರಿಯಲ್ ಆಗೈತಿ ಅದನ್ನು ನಾನು ತೋರಿಸ್ಕೊಳಕತ್ತೀನಿ.
ಎಸ್.
ಅದಕ್ಕೋಸ್ಕರ ನಾನು ಏನು ಕೆಲಸ ಮಾಡ್ತೀನಿ, ಏನಿಲ್ಲ, ಎಲ್ಲಿ ಮಾಡ್ತೀನಿ ಅನ್ನೋದು ಇನ್ನು ಮುಂದೆ ನನ್ನ BKVLOGS ಒಳಗೆ ಬರ್ತಾವ. ನೋಡಿರಿ, ಎಂಜಾಯ್ ಮಾಡಿರಿ. ಮತ್ತು ಹಾಗೆ ಈ ಚಾನಲ್ಗೂ ಕೂಡ ನಿಮ್ಮ ಸಪೋರ್ಟ್ ಇರಲಿ, ಹಾಗೆ ನನ್ನ ಚಾನಲ್ಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಮತ್ತು ಈಗ ನಾವು ಏನು ಮಾಡ್ಬೇಕಪ್ಪ ಅಂತಂದ್ರೆ ಈಗ ಇಲ್ಲಿ ಚಂಗೆ ಅಲ್ಲ, ಮಾದ್ಲಿ ಮಾಡಬೇಕು.
ಚಂಗ್ಯಾ ಮಾಡಬೇಕು, ಸಾರಿ ಚಂಗ್ಯಾ ಅಂತ ಮಾದ್ಲಿ ಮಾಡಬೇಕು. ಎಸ್.
ಈಕೆಗೆ ಅವಾಗವಾಗ ಅಟ್ಟ ಮೈಂಡ್ ಇದಕ್ಕೆ ಹೋಕ್ಕೈತಿ. ಯಾಕಪ್ಪ ಅಂತಂದ್ರೆ ಆಕಿ
ನಮ್ಮ ಅವ್ವನಂತೆ ಕುಕ್ಕತಿ.
ಅಲಾಬ ಮಾಡಕ್ಕೆ ಹೊಕ್ಕಳ ಒಂದೊಂದ್ಸಲ. ಯಾಕಂದ್ರೆ ಮುಸುಲ್ರ ಇದಕ್ಕೆ ಹೊಕ್ಕಳಕ್ಕಿ ಅಂದ್ರೆ ಮುಸ್ಲಿಂ ಅಂದ್ರೆ ಮುಸ್ಲಿಮ್ಸ್ ಇದಕ್ಕೆ ಹೊಕ್ಕಳ, ಹಬ್ಬಕ್ಕೆ ಹೊಕ್ಕಳ.
ಹಬ್ಬಕ್ಕೆ. ಹ್ಞೂ
ನಮ್ಮ ಕಡೆ ಮುಸ್ಲಿಮ್ರು ಅಂತಾರೆ, ಅಂದ್ರೆ ನಮ್ಮ ಬಯಲುಸೀಮೆ ಭಾಷೆ ಒಳಗೆ.
ಹ್ಞೂ
ಕರೆಕ್ಟಾಗಿ ನಿಮ್ಗೆ ಹೇಳ್ಬೇಕಂತಂದ್ರೆ ಮುಸ್ಲಿಮ್ಸ್ ಹಬ್ಬಕ್ಕೆ ಹಾಕಿ ಹೊಕ್ಕಳ. ಮುಸ್ಲಿಮ್ಸ್ ಹಬ್ಬ ಅಂತಂದ್ರೆ ಮುಸ್ಲಿಮ್ಸ್ ಹಬ್ಬದಾಗೂ ಇದನ್ನ ಮಾಡ್ತಾರೆ, ಏನು ಮದ್ಲಿನೂ ಮಾಡ್ತಾರೆ, ಚಂಗ್ಯಾನು ಮಾಡ್ತಾರೆ.
ಮಾದ್ಲಿ ಮಾಡ್ತಾರ. ಹ್ಞೂ ಇದು ಉಲ್ಟಾ, ಈಗ ಉಲ್ಟಾ ನಮಗ
ಬಟ್ ಈಗ ಮಕರ ಸಂಕ್ರಾಂತಿ,
ಉಲ್ಟಾ ಅಲ್ಲ, ನಾವು ಸೀದಾ ಅದೇವ್ರಿ. ಅಂದ್ರ ಇಲ್ಲಿ ನೋಡ್ರಿ, ನಾವು ಇದನ್ನ ಮಾಡಿಟ್ಟೇನಿ ಹಂಗ.
ಮಕರ ಸಂಕ್ರಾಂತಿ.
ಏನಿವು ಏನು? ವಾವ್, ಸಜ್ಜಿ ರೊಟ್ಟಿ ಮಾಡಿಟ್ಟೇನಿ ನೋಡ್ರಿ ನಾನು.
ಸಜ್ಜಿ ರೊಟ್ಟಿ ಮಾಡಿಟ್ಟು ಇಲ್ಲಿ ನೋಡ್ರಿ, ನಾವು ಫುಲ್ ಮನಿಯನ್ನ ಎಲ್ಲ ಕ್ಲೀನ್ ಮಾಡ್ಕೊಂಡು ಇವತ್ತ ಸವದತ್ತಿಗೆ ಹೋಗಿ ಬಂದು ಜಿಗಿದಾಡಕತ್ ಬಿಟ್ಟೇವ್ರಿ ನೋಡ್ರಿ.
ಅಲ್ಲ, ಇಲ್ಲಿ ಓಪನ್ ಆಗೈತೆ.
ಹೆಂಗ್ ಬಿದ್ದಿ? ಹೆಂಗ್ ಬಿದ್ದಿ? ಜಿಗದ್ ಬಿದ್ಯಾ? ಜಿಗದ್ ಯಾಕೆ ಬಿದ್ದಿ ನೀನು?
ನೋಡಿರಲ್ರಿ, ಇಷ್ಟೆಲ್ಲ ಮಾಡ್ಕೋತ ನಾವು ಕಿತಾಪತಿ ಸಂಗ್ಯಾಗಳು ಅಂತ ಹೇಳಕ್ ಬರಂಗಿಲ್ಲ. ನಾವು ಕಿತಾಪತಿ ಸಂಗಿ, ಇವರು ಕಿತಾಪತಿ ಸಂಘಗಳು. ಏ! ನೀ ಸುಮ್ಮನೆ ಕುಂದಿರ್ತಿಲ್ಲ ಮಂಗೆ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ಬೆಲ್ ಐಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡ್ರಿ. ಹಂಗೆ ಯಾರು ನಮ್ಮ ವಿಡಿಯೋವನ್ನು ಯಾರು ಪ್ಲೀಸ್ ದಯವಿಟ್ಟು ಹೇಳಾಕತ್ತೇನಿ, ರಿಕ್ವೆಸ್ಟ್ ಮಾಡ್ಕೊಳತ್ತೇನಿ ಎಲ್ಲರ ಕಡೆಯಿಂದನೂ, ಸ್ಕಿಪ್ ಮಾತ್ರ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಿಮ್ಗೆ ನೋಡಿದ ಕೂಡಲೇ ಹಂಗೆ ಸ್ಕಿಪ್ ಮಾಡ್ರೆ ನನ್ನ ವಿಡಿಯೋ ಅರ್ಥನೂ ಆಗಂಗಿಲ್ಲ ಮತ್ತು ನನಗೂ ಯೂಸ್ ಆಗಂಗಿಲ್ಲ ರೀ. ಅದಕ್ಕೆ ಹೇಳಾಕತ್ತೀನಿ ರೀ, ಪ್ಲೀಸ್ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ. ಹಂಗೆ ಎಲ್ಲರೂ ಪ್ಲೀಸ್ ಸಪೋರ್ಟ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Okay, please.
ಇಲ್ಲಿ ನೋಡ್ರಿ, ಇವ್ರ ಅಡ್ಡಾಡಕತ್ತಾರ ಆರಾಮಾಗಿ. ಶಬಾಷ್!
कबाब में हड्डी।
कबाब में हड्डी आ गया है। ಕರೆಂಟ್ ಹೋದ ಟೈಮಲ್ಲಿ.
ಓಕೆ ಫ್ರೆಂಡ್ಸ್, ಬರ್ರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಆಗ ಹೇಳಿಬಿಟ್ಟೆ ನಾನು, ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಬೆಲ್ ಐಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ. ಇಲ್ಲಿ ನೋಡ್ರಿ, ಅವ್ರಿಂದ ಹೆಂಗೆ ಮಕ್ಕೊಂದ ನಿದ್ದೆ ನಿದ್ದೆ ಅಂತೂ ಹೊಡ್ಯಾಕತ್ತಿಲ್ಲ, ಯಾಕಂದ್ರೆ ಅವ್ರು ಫೋನ್ ನೋಡಕತ್ತಾರ, ಬ್ಯುಸಿ ಆಗಿದಾರೆ. ಹಂಗೆ ಪ್ಲೀಸ್ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡುವಂಥ ಸಮಯ. ಮತ್ತು ನನ್ನ ವಿಡಿಯೋ ಎಡಿಟ್ ಮಾಡಬೇಕು, ಅದ್ರ ಸಲುವಾಗಿ ಇನ್ನೂ ಟೈಮ್ ಒಂದು ತಾಸು ಹಿಡ್ಕೋತೈತಿ ಇದನ್ನು. ಅದ್ರ ಸಲುವಾಗಿ ಇನ್ನೂ ಡಾರಿ ನಾನು ಇದನ್ನು ಮಾಡ್ಬೇಕಂದ್ರೆ ನೋಡ್ರಿ, ಏನದು ಮಾದ್ಲಿ, ಹಾಂ ಮಾದ್ಲಿ ಮಾಡ್ಬೇಕು. ಅದ್ರ ಸಲುವಾಗಿ ಪ್ಲೀಸ್ ಎಂಡ್ ಮಾಡಕತ್ತೀನಿ. ನಮ್ಮ ವಿಡಿಯೋಸ್ಗಳನ್ನು ಸ್ಕಿಪ್ ಮಾಡಬೇಡ್ರಿ, ನೋಡ್ರಿ. ಹಂಗೆ ಲೈಕ್ನು ಮಾಡಿರಿ, ಕಮೆಂಟ್ ಕೂಡ ಮಾಡಿರಿ ಹೆಂಗೆ ಅನ್ನಿಸ್ತಂತೇಳಿ ನಮ್ಮ ವಿಡಿಯೋ. ಇವತ್ತು ಯಾಕೋ ಭಾಳ ಮಾತಾಡತ್ತೀನಿ ಅನ್ಸಾತೈತೆ ನನಗೆ. ಓಕೆ, ಇರಲಿ, ಪರವಾಗಿಲ್ಲ, ಮಾತಾಡೋದಷ್ಟು ಬೆಸ್ಟ್ ಅಲ್ರಿ, ಅದ್ರ ಸಲುವಾಗಿ. ಓಕೆ, ಬಾಯ್.